ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಡುಗೆ ಮನೆಯಲ್ಲಿರುವ ಕರಿಮೆಣಸಿನ ಕಾಳು ಪದಾರ್ಥದಿಂದ ನಿಮ್ಮ ಬಡತನ ನಿರ್ಮೂಲನೆಯಾಗಿ ಸುಖ, ಶಾಂತಿ ಮತ್ತು ನೆಮ್ಮದಿ ನಿಮ್ಮದಾಗಿರುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ಜೀವನದಲ್ಲಿ ಸಂತೋಷ, ಸಮೃದ್ಧಿಯ ಜೊತೆಗೆ ಸುಖ ಸಂಪತ್ತಿಗೆ ಕೊರತೆಯಾಗಬಾರದೆಂದು ಬಯಸುತ್ತಾನೆ. ಇದಕ್ಕಾಗಿ ಅನೇಕರು ಹಗಲಿರುಳು ಶ್ರಮಿಸುತ್ತಾರೆ. ಆದರೆ ಅನೇಕ ಬಾರಿ ಕಷ್ಟಪಟ್ಟು ಕೆಲಸ ಮಾಡುವ ವ್ಯಕ್ತಿಗೆ ಅದೃಷ್ಟದ ಬೆಂಬಲ ಸಿಗುವುದಿಲ್ಲ. ಇನ್ನು ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿರುವ ಕರಿಮೆಣಸಿನ ಕಾಳುಗಳಲ್ಲಿಯೂ ಕೂಡ ನಿಮ್ಮ ಭವಿಷ್ಯವನ್ನು ಸುಂದರವಾಗಿಸಬಹುದು. ಅಡುಗೆ ಮನೆಯಲ್ಲಿರುವ ಈ ಮಸಾಲೆ ಪದಾರ್ಥದಿಂದ ನಿಮ್ಮ ಬಡತನ ನಿರ್ಮೂಲನೆಯಾಗಿ ಶಾಂತಿ, ಸುಖ ಹಾಗೂ ನೆಮ್ಮದಿ ನಿಮ್ಮದಾಗುತ್ತೆ. ಕರಿಮೆಣಸಿನ ಕಾಳಿನಿಂದ ಅದು ಹೇಗೆ ಸಾಧ್ಯ ಅಂತ ಯೋಚನೆ ಮಾಡ್ತೀರಾ? ಕರಿಮೆಣಸಿನ ಕಾಳನ್ನು ತಂತ್ರದ ಅಡಿಯಲ್ಲಿ ಅನೇಕ ಕ್ರಮಗಳನ್ನು ಉಲ್ಲೇಖಿಸಲಾಗಿದೆ. ಇದನ್ನು ಮಾಡುವುದರಿಂದ ವ್ಯಕ್ತಿಯ ಸಂಪತ್ತಿನ ಬಯಕೆಯು ಪೂರ್ಣಗೊಳ್ಳುತ್ತದೆ. ಈ ಕ್ರಮವನ್ನು ಮಾಡುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಹಣದ ಕೊರತೆ ನಿವಾರಣೆಯಾಗುತ್ತದೆ. ಬಳಿಕ ಆತನ ಜೀವನದಲ್ಲಿ ಹಣದ ಕೊರತೆಯೇ ಕಂಡುಬರುವುದಿಲ್ಲ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದ ಸಮಸ್ಯೆಗಳು ದೂರವಾಗುತ್ತವೆ. ಕರಿಮೆಣಸಿಗೆ ಸಂಬಂಧಿಸಿದ ವಿಷಯ ಪರಿಹಾರಗಳನ್ನು ತಿಳಿಯಿರಿ. ಅಡುಗೆ ಮನೆಯಲ್ಲಿ ಇಟ್ಟ ಈ ವಸ್ತು ನಿಮ್ಮ ಅದೃಷ್ಟವನ್ನೇ ಬದಲಿಸುತ್ತದೆ. ಗೃಹ ವಾಸ್ತು, ನರಘೋಷ ದೋಷಗಳು ಮತ್ತು ಉದ್ಯೋಗ ಸಮಸ್ಯೆಗಳು ದೂರವಾಗುತ್ತವೆ. ಕರಿಮೆಣಸಿಗೆ ಸಂಬಂಧಿಸಿದ ಪರಿಹಾರಗಳು. ಹಣದ ಕೊರತೆಯನ್ನು ಹೋಗಲಾಡಿಸಲು ಮಸಾಲೆಯ ಐದು ಬೀಜಗಳನ್ನು ತೆಗೆದುಕೊಂಡು ಅದನ್ನು ನಿಮ್ಮ ತಲೆಯ ಮೇಲೆ ಏಳು ಬಾರಿ ತಿರುಗಿಸಿ. ಇದರ ನಂತರ ನಾಲ್ಕು ಧಾನ್ಯಗಳನ್ನು ನಿರ್ಜನ ಸ್ಥಳದಲ್ಲಿ ಎಸೆಯಿರಿ ಮತ್ತು ಐದನೇ ಧಾನ್ಯವನ್ನು ಆಕಾಶದ ಕಡೆಗೆ ಎಸೆಯಿರಿ. ಹಿಂತಿರುಗಿ ನೋಡಬಾರದು. ಹೀಗೆ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಸಿಗಲಿದೆ. ಮನೆಯಲ್ಲಿ ಶಾಂತಿಗಾಗಿ ಕರಿಮೆಣಸಿನ ಎಂಟು ಬೀಜಗಳನ್ನು ತೆಗೆದುಕೊಂಡು ಮನೆಯ ಖಾಲಿ ಮೂಲೆಯಲ್ಲಿ ಇಟ್ಟು ಸುಟ್ಟು ಹಾಕಿ. ಶನಿ ದೋಷ ನಿವಾರಣೆಗೆ ಏಳು ಕರಿಮೆಣಸಿನ ಕಾಳುಗಳು ಹಾಗೂ ಕೆಲವು ನಾಣ್ಯಗಳನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ದೇವಸ್ಥಾನದಲ್ಲಿ ಇಡಬೇಕು. ಕರಿಮೆಣಸನ್ನು ಶಿವಲಿಂಗಕ್ಕೆ ಅರ್ಪಿಸಿದರೆ ರೋಗ ರುಜಿನ ನಿವಾರಣೆಯಾಗುತ್ತದೆ. ಮಹಾಶಿವರಾತ್ರಿ ಅಥವಾ ಮಾಸಿಕ ಶಿವರಾತ್ರಿಯಂದು ಶಿವಲಿಂಗದ ಮೇಲೆ ಕರಿಮೆಣಸನ್ನು ಅರ್ಪಿಸುವುದು ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ.
ವೃತ್ತಿ ಜೀವನದ ಅಡೆತಡೆಗಳನ್ನು ತೆಗೆದುಹಾಕಲು ಕರಿಮೆಣಸು ಕಾಳುಗಳು ಬೆಂಕಿಯಲ್ಲಿ ಹಾಕಿ. ಮನೆ ಸುಧಾರಣೆಗಾಗಿ ಕರಿಮೆಣಸನ್ನು ಕರ್ಪೂರದೊಂದಿಗೆ ಹುರಿಯಿರಿ. ಯಾರಾದರೂ ದುಷ್ಟ ಕಣ್ಣಿನಿಂದ ಪ್ರಭಾವಿತವಾಗಿದ್ದರೆ ಏಳು ಕರಿಮೆಣಸುಗಳನ್ನು ತೆಗೆದುಕೊಂಡು ಬಾಧಿತ ವ್ಯಕ್ತಿಯ ಮೇಲೆ ಏಳು ಬಾರಿ ಹೊಡೆದು ಬೆಂಕಿಯಲ್ಲಿ ಸುಟ್ಟು ಹಾಕಿ. ಶನಿ ದೋಷವನ್ನು ಹೊಂದಿದ್ದರೆ ಅದನ್ನು ತೊಡೆದು ಹಾಕಲು ಕರಿಮೆಣಸು ತುಂಬ ಉಪಯುಕ್ತವಾಗಿದೆ. ಇದಕ್ಕಾಗಿ ಸ್ವಲ್ಪ ಕರಿಮೆಣಸು ಹಾಗೂ ಹನ್ನೊಂದು ರೂಪಾಯಿಗಳನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಬಡವರಿಗೆ ದಾನ ಮಾಡಿ. ಹೀಗೆ ಮಾಡುವುದರಿಂದ ಶನಿ ದೋಷ ದೂರವಾಗುತ್ತದೆ. ಯಾರಾದರೂ ಭೂತ ಪ್ರೇತ ಎಂದು ಭಯಪಡುವವರಿಗೆ ಹೀಗೆ ಮಾಡಿದರೆ ಮಾನಸಿಕ ನೆಮ್ಮದಿ ಸಿಗುತ್ತದೆ. ಏಳು ಒಣ ಮೆಣಸಿನಕಾಯಿಯನ್ನು ಒಂದು ಕಟ್ಟು ಕಟ್ಟಿ ಮನೆಯಲ್ಲಿ ಸಂಗ್ರಹಿಸಿ. ಜೊತೆಗೆ ಒಂದು ರೂಪಾಯಿ ನಾಣ್ಯವನ್ನು ಇಟ್ಟುಕೊಳ್ಳಿ. ಇದನ್ನು ಮಾಡುವುದರಿಂದ ವ್ಯಕ್ತಿಗೆ ಹಣಕಾಸಿನ ಸಮಸ್ಯೆಗಳು ಬರುವುದಿಲ್ಲ. ಅಲ್ಲದೆ ನಿಮ್ಮ ಪರ್ಸ್ ಯಾವಾಗಲೂ ಹಣದಿಂದ ತುಂಬಿರುತ್ತದೆ.